Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶನಿವಾರ ನಮಗೆ ಶುದ್ಧ ಏಕಾದಶಿ, ಕಾರ್ತೀಕ ಮಾಸದ ಏಕಾದಶಿ ಅನ್ನೋದು ತುಂಬ ಪರಮ ಪವಿತ್ರವಾಗಿರುತ್ತೆ. ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ಕೊಡುವಂಥದ್ದು. ಮನುಷ್ಯನಿಗೆ ಇಲ್ಲದ ಒಂದು ಆಲೋಚನೆಗಳಲ್ಲಿ ಬಿದ್ದು ಆರೋಗ್ಯವನ್ನು ನಾವು ಹದಗೆಡಿಸ್ಕೊಂಡಿರ್ತೀವಿ, ದುಡ್ಡು ಕಾಸಿನ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ಕೊಂಡಿರ್ತೀವಿ, ಮನಸ್ಸಿಗೆ ನೆಮ್ಮದಿ ಶಾಂತಿ ಅನ್ನೋದು ಇರೋದಿಲ್ಲ. ಈಗಿನ ಎಷ್ಟೋ ಜನಕ್ಕೆ ವಿದ್ಯಾವಂತರು ಬುದ್ಧಿವಂತರು ಇರ್ತಾರೆ, ಆದರೆ ಮದುವೆ ಅನ್ನೋದು ವಿಳಂಬ ಆಗ್ತಾ ಇರುತ್ತೆ. ಗೊತ್ತಿರೋದಿಲ್ಲ ಯಾವ ಕಾರಣಕ್ಕಾಗಿ ಈ ರೀತಿ ಆಗ್ತಾಯಿದೆ. ಮದುವೆ ಮಾಡ್ಕೊಳ್ಳೋದು ಒಂದು ಕಡೆ ಆದರೆ ಒಳ್ಳೆಯ ಸಂಬಂಧ ಅನ್ನೋದು ಮತ್ತೊಂದು ಕಡೆ. ಯಾರಿಗೆ ಸ್ವಲ್ಪ ಲೇಟಾಗಿ ಆಗ್ತಾ ಇರುತ್ತೋ ಅಂತಹವರು ಕೂಡ ದೇವಸ್ಥಾನಗಳಲ್ಲಿ ಸ್ವಾಮಿಗೆ ಕಲ್ಯಾಣೋತ್ಸವ ನಡೀತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಹೋಗಿ ಸ್ವಲ್ಪ ಸಮಯದವರೆಗೂ ನಾವು ಅಲ್ಲಿ ಕೂತು ಸ್ವಾಮಿಯನ್ನು ಆರಾಧನೆ ಮಾಡ್ಕೊಂಡು ಬರೋದ್ರಿಂದ ಯಾವುದೇ ರೀತಿಯಾದಂಥ ದುಡ್ಡು ಕಾಸು ಖರ್ಚು ಮಾಡೋದೇನೂ ಇರೋದಿಲ್ಲ. ನಾವು ನಂಬಿಕೆ, ಪ್ರೀತಿ, ಗೌರವ ಸ್ವಾಮಿಯಲ್ಲಿ ಭಕ್ತಿಯನ್ನು ಇಟ್ಕೊಂಡು ಈ ಪ್ರಾರ್ಥನೆ ಮಾಡ್ಕೊಂಡು ಬರೋದ್ರಿಂದ ಮದುವೆ ಒಂದು ಒಳ್ಳೆಯ ಸಂಬಂಧ ಅನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ಇದು ಪೇರೆಂಟ್ಸು ನೀವು ತಿಳ್ಕೊಂಡು ಮಕ್ಕಳಿಗೋಸ್ಕರ ಮಕ್ಕಳನ್ನು ಕರ್ಕೊಂಡೋಗಿ ಮಾಡ್ಕೊಂಡು ಬರಬಹುದು. ಇನ್ನು ನಾವು ಈ ಕಾರ್ತಿಕ ಶುದ್ಧ ಏಕಾದಶಿಯ ದಿನ ಉಪವಾಸ ಇರಬೇಕು, ಒಂದೇ ಒಂದು ತೊಟ್ಟು ನೀರು ಕುಡಿಬಾರ್ದು, ಕುಡಿದ್ರೆ ಪಾಪದೋಷಗಳು ಅನ್ನುವ ರೀತಿ ತುಂಬ ಜನ ಇರ್ತಾರೆ. ಆ ಥರ ಇಲ್ಲ. ನೀವು ನಂಬಿಕೆಯಿಂದ ಭಗವಂತನಿಗೆ ನಾವು ಉಪವಾಸ ಅಂದಾಗ ಸ್ವಾಮಿಗೆ ಹತ್ತಿರ ಆಗುವಂಥದ್ದು. ಅಂದರೆ ಉಪವಾಸ ಎಲ್ರಿಗೂ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಇರೋದಕ್ಕೆ ಆಗುತ್ತೆ ಅನ್ನೋದಾದರೆ ಇರಬಹುದು, ಇಲ್ಲ ಅಂದರೆ ಆರಾಮಾಗಿ ಹಾಲು, ಹಣ್ಣು, ಸಾತ್ವಿಕ ಆಹಾರ, ಈರುಳ್ಳಿ, ಬೆಳ್ಳುಳ್ಳಿ ಅದನ್ನೆಲ್ಲವೂ ಕೂಡ ಪಕ್ಕಕ್ಕಿಟ್ಬಿಟ್ಟು ಒಂದು ನಾವು ಸೇವನೆ ಮಾಡಿಕೊಂಡಿದ್ದೆ ಭಗವಂತನ ನಾಮಗಳನ್ನು ಹೇಳ್ಕೊಳ್ಳುವಂಥದ್ದು. ಕಲಿಯುಗದಲ್ಲಿ ಭಗವಂತನ ನಾಮಗಳನ್ನು ಹೇಳ್ಕೊಂಡ್ರೆ ನಾವು ಪೂಜೆ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಈಗಿನ ಕಾಲಮಾನದಲ್ಲಿ ಏನೇ ಒಂದು ಪೂಜೆ ವ್ರತ ಅದು ಮಾಡ್ಕೊಳ್ಬೇಕು ಅಂದರೆ ನಮ್ಮ ಕಾಯಕವನ್ನು ಬಿಟ್ಟು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಕೆಲಸ ಮಾಡುತ್ತಾ ಭಗವಂತನ ನಾಮಗಳನ್ನು ಸ್ಮರಣೆ ಮಾಡುವಂಥದ್ದು. ತುಂಬ ಜನ ದೇವಸ್ಥಾನಗಳ ಹತ್ತಿರ ಈ ರೀತಿ ಕಾರ್ತೀಕ ಮಾಸದಲ್ಲಿ ಹಲವು ರೀತಿಯ ದೀಪಾರಾಧನೆಗಳು ಮಾಡಬೇಕು, ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನುವಂಥವರು ದೇವಸ್ಥಾನಗಳ ಹತ್ರ ಏನು ಮಾಡ್ತಾರೆ, ನಲ್ಲಿಕಾಯಿಯ ದೀಪಾರಾಧನೆ ಮಾಡ್ತಾರೆ ಹಾಗೂ ಏಕಾದಶಿಯ ದಿನಗಳಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೆ. ಅದೆಲ್ಲವೂ ಒಳ್ಳೆಯದೇ. ಆದರೆ ನಾವು ಆ ಜಾಗದಲ್ಲಿ ಶುದ್ಧವನ್ನು ಕಾಪಾಡ್ಕೊಳ್ಬೇಕು, ತುಂಬ ನೀಟಾಗಿ ದೇವಸ್ಥಾನಗಳ ಬಳಿ ಇರಬೇಕು. ಆ ಥರ ಮಾಡ್ಕೊಳ್ಳೋದಿಲ್ಲ ತುಂಬ ಜನ. ನಾವು ಮಾಡ್ಕೊಳ್ತೀವಿ, ನಮಗೆ ಇರುವಂಥ ಪಾಪಕರ್ಮಗಳು ದೂರ ಆಗಬೇಕು, ನಮಗೆ ಒಳ್ಳೆಯದಾಗಬೇಕು ಅನ್ನುವಂಥ ತುಂಬ ಫಾಸ್ಟಾಗಿ ಬರದಲ್ಲಿ ನಾವು ನೂಕು ನುಗ್ಲು ಎಲ್ಲರನ್ನೂ ಆ ದೇವಸ್ಥಾನಗಳಲ್ಲಿ ಬೇಡದೇ ಇರುವ ಆ ಮಾತುಗಳು, ಶಬ್ದಗಳು ಅದನ್ನೆಲ್ಲ ಕೂಡ ನಾವು ಉಪಯೋಗ ಮಾಡಿಕೊಂಡಿದ್ದೇ ಈ ಕೆಲಸಗಳನ್ನು ಮಾಡ್ತಾ ಇರ್ತೀವಿ ತುಂಬ ಜನ. ಆ ಥರ ಮಾಡದೆ ದೇವಸ್ಥಾನಗಳ ಹತ್ರ ದಯವಿಟ್ಟು ಯಾರೂ ಅಷ್ಟೇ ಈ ಒಂದು ರೀತಿಯ ದೀಪಾರಾಧನೆಗಳನ್ನು ಮಾಡಿಕೊಂಡ್ರೂ ಕೂಡ ಅದನ್ನು ನಾವು ಯಾವ ರೀತಿ ಮತ್ತೆ ಶುದ್ಧವಾಗಿ ಮಾಡ್ಕೊಂಡು ಬರಬೇಕು ಅನ್ನೋದು ಆಲೋಚನೆಯಲ್ಲಿ ಇರಬೇಕು. ಅದಕ್ಕೆ ಮೊದಲು ಮನೆಯಲ್ಲೇ ನಾವು ದೀಪಾರಾಧನೆ ಅನ್ನೋದು ತುಂಬ ಪ್ರಾಮುಖ್ಯವಾಗಿರುತ್ತೆ. ದೇವರೇ ತಿಳಿಸ್ಕೊಟ್ಟಿರುವಂಥದ್ದು. ನಾವು ಎಲ್ಲೋ ಭಗವಂತನನ್ನು ಹುಡ್ಕೊಂಡು ಹೋಗಬೇಕು ಅಂತೇನೂ ಇಲ್ಲ. ಮನೆಯಲ್ಲಿ ಒಂದು ಸರಳ ವಿಧಾನದಲ್ಲೇ ಭಗವಂತನಿಗೆ ಹತ್ತಿರ ಆಗುವಂಥದ್ದು ದೀಪಾರಾಧನೆ ನಾವು ಮಾಡಿದಾಗ ಅದನ್ನು ಯಾವ ರೀತಿ ಮತ್ತೆ ತೆಗಿತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಮಕ್ಕಳಿಗೆ ದುಡ್ಡು ಕಾಸಿನ ಒಂದು ಕಷ್ಟ ಬಂದಿರುತ್ತೆ, ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ, ಒಳ್ಳೆ ಕೆಲಸ ಅನ್ನೋದು ಸಿಗ್ತಾ ಇಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ತುಂಬ ಸಮಸ್ಯೆಗಳು ಇದೆ ಮನೆಯಲ್ಲಿ. ಆ ಒಂದು ಕೋರಿಕೆ ಅನ್ನೋದು ಎಷ್ಟೋ ವರ್ಷಗಳಿಂದ ತುಂಬಾ ಇದೆ, ಅದು ಯಾಕೋ ಏನೂ ಕೂಡ ನೆರವೇರ್ತಾ ಇಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು. ಅಂತಹವರು ಏಕಾದಶಿಯ ದಿನಗಳಲ್ಲಿ ಭಗವಂತನ ನಾಮಗಳನ್ನು ಹೇಳ್ಕೊಳ್ತಾ ಸಹಸ್ರನಾಮವನ್ನು ಕೇಳಿ ಸ್ನೇಹಿತರೆ. ಭಗವಂತನದ್ದು ಮುಖ್ಯವಾಗಿ ದಾಸವಾಳದ ಗಿಡ ಅನ್ನೋದು ನಿಮ್ಮ ಮನೆಯ ಹತ್ತಿರ ಇದ್ದರೂ ಅಥವಾ ನಿಮ್ಮ ಮನೆಯ ಹತ್ರ ಇಲ್ಲ ಅಂದರೂ ಕೂಡ ಬೇರೆ ಒಂದು ಕಡೆಯಿಂದ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪ್ರಕೃತಿ ಮಾತೆ ಯಾವಾಗಲೂ ಅಷ್ಟೇ ನಮಸ್ಕಾರ ಮಾಡಿ ನಾವು ಎಲೆಯನ್ನು ಈ ಒಂದು ಸಮಸ್ಯೆಗಾಗಿ ನಮ್ಮ ಮನೆಯಲ್ಲಿರುವಂಥ ಕಷ್ಟಕ್ಕಾಗಿ ತಗೊಂಡೋಗ್ತಾ ಇದ್ದೀವಿ ತಾಯಿ, ನೀನು ಆಶೀರ್ವಾದ ಮಾಡಮ್ಮ ಅಂತ ಕೇಳ್ಕೊಂಡಿದ್ದೆ ತಗೊಂಡು ಬರಬೇಕು. ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡಲಿ ಬಿಡಲಿ, ಈ ರೀತಿ ಏಕಾದಶಿ ದಿನಗಳಲ್ಲಿ ಮುಖ್ಯವಾಗಿ ಗೋಮಾತೆಗೆ ನಮಸ್ಕಾರ ಮಾಡಿ ಬಾಳೆಹಣ್ಣು ತಿನ್ನಿಸೋದ್ರಿಂದ, ಸೊಪ್ಪು ತರಕಾರಿಗಳನ್ನು ತಿನ್ನಿಸೋದ್ರಿಂದ ಎಷ್ಟೋ ಕಠಿಣ ಪರಿಸ್ಥಿತಿಯಿಂದ ಹೊರಗಡೆ ಬರ್ತೀವಿ. ಸಾಧ್ಯ ಆದರೆ ಇದನ್ನು ಮಾಡ್ಕೊಳ್ಳಿ. ನಾವು ಯಾವಾಗಲೂ ಅಷ್ಟೇ ದೇವಸ್ಥಾನಗಳಲ್ಲಿ ಸಮಯ ಇದೆ ಅನ್ನೋದಾದರೆ ಹೋಗಿ ಭಗವಂತನಿಗೆ ಪೂಜೆ ಮಾಡಿಕೊಂಡು ಬರಬಹುದು. ಆಗಲಿಲ್ಲ ಅಂದರೆ ಮನೆಯಲ್ಲಿ ಮಾಡ್ಕೊಳ್ಳಿ. ಇದು ನಮಗೆ ಸಮಯದ ಅಭಾವ ಅದು ಇದು ಅಂತ ಹೇಳ್ತೀವಿ. ಇಂತಹ ದಿನಗಳಲ್ಲಿ ನಿರ್ಗತಿಕರು ಅಸಹಾಯಕ ಸ್ಥಿತಿಯಲ್ಲಿ ಇರ್ತಾರೆ. ಅವ್ರಿಗೆ ನಾವು ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನಾವು ಅವ್ರಿಗೆ ಕೊಟ್ಟಾಗ ಅದು ನಿಜವಾಗ್ಲೂ ದೇವರ ಆಶೀರ್ವಾದ ಅನ್ನೋದು ನಮ್ಮ ಮೇಲೆ ಸದಾಕಾಲ ಇರುತ್ತೆ. ನಾವು ಈ ರೀತಿಯ ಒಂದು ಬದಲಾವಣೆಗಳನ್ನು ಮಾಡಿಕೊಳ್ಬೇಕು. ಆಗ ನಮ್ಮ ಮನಸ್ಸಿಗೂ ಕೂಡ ತುಂಬ ಶಾಂತವಾಗಿರುತ್ತೆ. ಏಕೆಂದರೆ ಸಕಲ ಜೀವರಾಶಿಗಳಿಗೂ ಕೂಡ ಬದುಕುವಂಥ ಅರ್ಹತೆ ಅನ್ನೋದು ಇರುತ್ತೆ. ಆದರೆ ಒಂದು ಬಲ ಅನ್ನೋದು ಇರುತ್ತೆ ಕೆಲವೊಬ್ಬರಿಗೆ, ಅವರು ಮುಂದೆ ಸಾಗ್ತಾ ಇರ್ತಾರೆ. ತುಂಬ ಕಡಿಮೆ ಬುದ್ಧಿ ಶಕ್ತಿ ಅನ್ನೋದು ಇರುತ್ತೆ. ಅಂತಹವರು ಸ್ವಲ್ಪ ಸ್ಲೋ ಆ ಥರ ಎಲ್ಲ ಇರುತ್ತೆ. ಪ್ರಕೃತಿಯಲ್ಲಿ ನಾವೆಲ್ಲರೂ ಕೂಡ ಸಮಾನರೇ ದೇವ್ರಿಗೆ, ಭಗವಂತನಿಗೆ. ಅದಕ್ಕೋಸ್ಕರ ಸಾಧ್ಯ ಆದರೆ ನಿಮ್ಮ ಹತ್ರ ಇರುವಂಥದ್ದನ್ನು ಇನ್ನೊಬ್ರಿಗೆ ದಾನ ಕೊಡೋದಕ್ಕೆ ಪ್ರಯತ್ನ ಪಡಿ. ಭಗವಂತನು ನಮಗೆ ಆಶೀರ್ವಾದ ಮಾಡ್ತಾನೆ. ಏಕಾದಶಿಯ ದಿನ ತಪ್ಪದೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಒಂದು ದಾಸವಾಳದ ಎಲೆಯನ್ನು ತಗೊಂಡಿದ್ದೆ, ಅರಿಶಿಣ, ಕುಂಕುಮ, ಪರಿಶುದ್ಧವಾದಂಥ ಒಂದು ಪದಾರ್ಥ ಅಂದರೆ ಅದು ಬೆಲ್ಲ. ದೇವರಿಗೆ ನಿವೇದನೆ ಆಗುವಂಥ ಬೆಲ್ಲ ಒಂದು ತುಂಡು ಇಡಿ. ಇನ್ನು ಗೋಧಿ ಏನಾದರೂ ಇದ್ದರೆ ಮನೆಯಲ್ಲಿ ಸ್ವಲ್ಪ ಗೋಧಿಯನ್ನು ಹಾಕಿ. ಅಕ್ಕ ನಮ್ಮ ಮನೆಯಲ್ಲಿ ಗೋಧಿ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಗೊತ್ತಾ? ಮೈಸೂರು ಬೇಳೆ ಅಥವಾ ತೊಗರಿ ಬೇಳೆ, ಈ ರೀತಿ ಬೇಳೆ ಇರುತ್ತಲ್ವ, ಅದನ್ನು ಒಂದು ಮುಷ್ಟಿಯಷ್ಟು ಹಾಕಿ. ಆ ಎಲೆ ಯಾವ ರೀತಿ ಎಷ್ಟು ಅಗಲ ಇರುತ್ತೋ ನೋಡಿಕೊಂಡು ಅಷ್ಟನ್ನು ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ. ಎಲ್ಲಾದರೂ ಆಲಯಗಳ ಹತ್ರ, ಮರ ಗಿಡಗಳ ಹತ್ರ ಇದನ್ನು ಇಡಬೇಕು. ಫಸ್ಟು ಪ್ರಾಮುಖ್ಯತೆ ದೇವಸ್ಥಾನದ ಆಲಯಗಳ ಹತ್ರ ಇಟ್ಬಿಡಿ. ಈ ಥರ ಇಟ್ಟಾಗ ಕ್ರಿಮಿಕೀಟಗಳು ನಾವು ಏನು ಕೇಳ್ಕೊಂಡಿರ್ತೀವೋ ಅದನ್ನು ನೆರವೇರಿಸಿ ಕೊಡುವಂಥ ಕೆಲಸ ಭಗವಂತನೂ ಮಾಡ್ತಾನೆ. ಅದಕ್ಕೋಸ್ಕರ ದೇವಸ್ಥಾನದ ಬಳಿ ಅಥವಾ ಮರ ಗಿಡಗಳ ಹತ್ರ ಇದನ್ನು ಇಟ್ಬಿಟ್ಟು ಬನ್ನಿ, ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಎಲ್ರಿಗೂ ಧನ್ಯವಾದಗಳು.